ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ರೈತನ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಈ ಸದಕ್ ಐತೆ ನೋಡ್ರಿ ಫ್ರೆಂಡ್ಸ. ಇದನ್ನು ಹಾಕಿ ಇಪ್ಪತ್ತೈದು ದಿನ ಸದಕ್ ಐತ್ರಿ ಇದೀಗ. ಇದಕ್ಕೆ ಈಗ ಯೂರಿಯಾ ಮತ್ತು ಇನ್ನೊಂದು ಇದು ಎನ್ ಪಿ ಕೆ ಕುಡಿಸ ಒಗಿನ್ರಿ ಇದಕ್ಕೆ. ಅಂದ್ರೆ ಇದನ್ನು ಒಗಿದ್ರಂತ್ರ ಏನಾಕೈತಿ, ಬೇರುಗಳು ಗಚ್ಚ ಹಾಕಾವ ನೋಡ್ರಿ. ಇದ್ರೊಳಗೆ ಏನೇನು ಐತಿ ಅಂದ್ರೆ ಎಲ್ಲ ಐತಿ ಫ್ರೆಂಡ್ಸ್. ಇದ್ರೊಳಗೆ ಈ ಪೌಡ್ರದಾಗ ಏನೇನು ಐತಿ ಅಂದ್ರೆ ಮೊಬಿಕೋಲ್ ಅದು ಬರತ್ರಿ, ಹುಮಿನ್ ಆಕ್ಸೈಡ್ ಬೇಸಡ್ ಬಯೋಪಟಿಕ್. ಅಂದ್ರೆ ಇದು ಏನಂದ್ರೆ ಈಗ ಇದು ಸದಕ್ಕೆ ನಾಟಿ ಆಗ್ತಿರತ್ಲ ರೀ, ಬೇರ್ದಾಗ ಎಲ್ಲ ಶಕ್ತಿ ಕೊಡ್ತೈತೆ ರೀ ಇದು. ಅಂದ್ರೆ ಇದ್ರೊಳಗೆ ಏನೇನು ಐತೆ ಅಂದ್ರೆ ಎನ್ ಪಿ ಕೆ ಐತ್ರಿ, ಹಾಗೆ ಅಮೋನಿಯಂ ಸಲ್ಫೇಟ್ ಐತಿ, ಎಮ್ ಮತ್ತು ಎಲ್ಲ A to Z M G ಐತಿ, ಜೆಡ್ ಎನ್ ಅಂದ್ರೆ ಜಿಂಕ್ ಐತಿ, ಎ ಟು ಝೆಡ್ ಏನೇನು ಬೇಕಲ್ಲ ಎಲ್ಲ ಐತಿ ನೋಡ್ರಿ ಫ್ರೆಂಡ್ಸ್ ಇದ್ರೊಳಗೆ. ಈ ಪೌಡ್ರ ಯೂರಿಯಾ ಜೋಡ ಮಿಕ್ಸ್ ಮಾಡಿ ಉಗಿದ್ರಿ. ಇಲ್ಲಿ ಐತಿ ನೋಡ್ರಿ ಸದಕ್ಕೆ, ಸದಕ್ಕೆ ಹಿಂಗೈತ್ರಿ. ಈ ಸದಕಿಗೆ ಒಗದ್ರೆ ಏನಾಕೈತಿ, ದಾಸ್ಟ್ ಮೋಸ್ಟ್ಲಿ ಸದಕ್ಕೆ ಬೆಳಿತೈತ್ರಿ, ಅಂದ್ರೆ ಎತ್ತರ ಆಕೈತಿ ದೌಟ ನೋಡ್ರಿ ಫ್ರೆಂಡ್ಸ. ಈ ಸದಕಿಗೆ ಇದನ್ನು ಮಿಕ್ಸ್ ಮಾಡೋಣ್ರಿ. ಇದ್ರೊಳಗೆ ಈ ಪ್ಯಾಕೆಟಿಗೆ ಹರಿಯೋಣ್ರಿ. ಪ್ಯಾಕೆಟ ಹರಿದ ಇದ್ರೊಳಗೆ ಐತಿ ನೋಡ್ರಿ, ತೆಗಿತ ನೋಡ್ರಿ ಫ್ರೆಂಡ್ಸ. ಈಗ ಹೊರಗ್ರಿ ಇಲ್ಲಿ ಐತಿ ನೋಡ್ರಿ. ಈ ಕೆಮಿಕಲ್ ಐತ್ಲ ರೀ, ಇದನ್ನು ಪೌಡ್ರ್ ಇರತ್ತೆ ರೀ ಇದು. ಇದನ್ನ ಎರಿಯಾ ಜೋಡ ಮಿಕ್ಸ್ ಮಾಡೋದ್ರಿ. ಅಂದ್ರೆ ಎರಿಯಾ ಜೋಡ ಕಲಿಸಿ ಒಗಿದ್ರಿ ಫ್ರೆಂಡ್ಸ. ಈ ಪೌಡ್ರ್ ಏನು ಮಾಡೋಣ್ರಿ, ಈಗ ಒಂದು ಬುಟ್ಟಿ ಹಾಕೊಂಡ್ರಿ. ಬುಟ್ಟಿ ಹಾಕಿದ್ರಿ ಈ ಪೌಡ್ರ್ ನೋಡ್ರಿ ಇದನ್ನು. ಇದಕ್ಕೆ ಯೂರಿಯಾ ಮಿಕ್ಸ್ ಮಾಡೋಣ್ರಿ. ಈಗ ಈ ರೀತಿ ಮಿಕ್ಸ್ ಮಾಡೋದು ನೋಡ್ರಿ ಫ್ರೆಂಡ್ಸ್. ಯೂರಿಯಾ ಜೋಡ ಮಿಕ್ಸ್ ಮಾಡಿದ್ವಿ ಈಗ ನೋಡ್ಬೋದು ಫ್ರೆಂಡ್ಸ, ಹೆಂಗೆ ಕಾಣತೈತೆ ನೋಡ್ರಿ, ಕಪ್ ಕಾಣತ್ತದ ರೀ. ಈ ಪೌಡ್ರನ್ನ ಕೆಮಿಕಲ್ ಯೂರಿಯಾ ಜೋಡ ಮಿಕ್ಸ್ ಮಾಡಿದ್ರೆ ಏನಾಕೈತೆ ಅಂದ್ರೆ ಯೂರಿಯಾಕ್ಕೆ ಹತ್ಕೋತಾರ. ಯೂರಿಯಾ ಏನು ಒಗಿತಿಲ್ಲ ರೀ, ಇದು ಜಕ್ಕೋತೈತೆ ರೀ. ಇದ್ರೊಳಗೆ ಮಿಕ್ಸ್ ಆಗಿರತ್ತೆ, ಇದ್ರೊಳಗೆ ಹತ್ಕೊಂಡಿರತ್ತೆ ರೀ ಪೌಡ್ರ. ಅದ್ರ ಸಂಬಂಧ ಈ ರೀತಿ ಮಿಕ್ಸಿಂಗ್ ಮಾಡ್ಕೋಬೇಕ್ರಿ. ಅಂದ್ರೆ ಪೌಡ್ರ್ ಕಲಿಸ್ಬೇಕ್ರಿ ಇದ್ರೊಳಗೆ ಯೂರಿಯಾ ಜೋಡ ಕಲಿಸಿ ಇದನ್ನ ಏನು ಮಾಡ್ಬೇಕ್ರಿ, ನಾಟಿಗೆಗೆ ಒಗಿಬೇಕ್ರಿ. ಹಿಂಗೆ ಈ ರೀತಿ ಒಗಿದ್ ನೋಡ್ರಿ ಫ್ರೆಂಡ್ಸ್. ಯಾವ ರೀತಿ ಅಂದ್ರೆ ಈ ರೀತಿ ಒಗಿದ್ರಿ ಇದನ್ನ ಹಿಂಗೆ ಉದುರ್ಸೋದ್ರಿ ವಾಟ. ಅಂದ್ರೆ ಎಲ್ಲ ಕಡೆ ಬೀಳ್ಬೇಕ್ರಿ ಅದು, ಯೂರಿಯಾ ಜಕ್ಕೋಬೇಕ್ರಿ ಅದು. ನಾಟಿಗೆ ಜಕ್ಕೋ ರೀತಿ ಒಗದ ನೀರು ಹಾಸೋದು ನೋಡ್ರಿ ಫ್ರೆಂಡ್ಸ. ಒಂದು ಎಕರೆಗೆ ಒಂದು ಚೀಲ ಒಗಿದ್ರಿ, ಒಂದು ಚೀಲ ಯೂರಿಯಾ ಮತ್ತು ಒಂದು ಪ್ಯಾಕೆಟ್ ರೀ. ಇದನ್ನು ಕುಡಿಸ ಒಗಿದ್ರಿ. ಈ ಪ್ಯಾಕೆಟ್ಗೆ ಪ್ರೈಸ್ ನೋಡ್ಬೋದು ಫ್ರೆಂಡ್ಸ, ಇದಕ್ಕೆ ಐದುನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟಾರಿ ಅವ್ರು. ರೇಟ ಐದುನೂರ ಇಪ್ಪತ್ತೈದು ಕೊಟ್ಟಾರಿ. ಇದಕ್ಕೆ ಐದುನೂರು ರೂಪಾಯಿ ಬೀಳ್ತೈತೆ ರೀ ಪ್ಯಾಕೆಟ್ಗೆ. ಅಂದ್ರೆ ಫುಲ್ ಇದ್ರೊಳಗೆ ಏನಿರುತ್ತೆ ಅಂದ್ರೆ ಫುಲ್ ಒಟ್ಟು ಯೂರಿಯಾ ಒಗಿದ್ರ ಜೋಡ ಇದನ್ನೊಂದು ಮಿಕ್ಸ್ ಮಾಡ್ರಿ ಏನಾಕೈತೆ ಅಂದ್ರೆ ನಮ್ಮದು ಸದಕ್ಕೆ ನೀಟ್ಲಿ ಬೆಳಿತೈತೆ ರೀ. ಅದರ ಸಂಬಂಧ ಒಗಿದ್ ನೋಡ್ರಿ ಫ್ರೆಂಡ್ಸ್ ಇದನ್ನು. ಹಾಗೆ ಇನ್ನೂ ಯಾರು ನಮ್ಮ ರೈತನ ಮಿತ್ರ vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.